ಕತ್ತೆ ಕುರಿ ಕೂಡ ಜೊತೇಲಿ ಮೇಯೋದನ್ನು ನಾನು ಇವತ್ತೇ ನೋಡಿದ್ದು. ಇಲ್ಲಿ ಕತ್ತೆ ಹಾಲು ಕುಡಿದ್ರೆ ಗಸೆ ಬರಲ್ವಂತೆ, ಹಸಿವಾಗುತ್ತಂತೆ. ಯಾರಾದರೂ ಟ್ರೈ ಮಾಡಿದ್ದೀರಾ? Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ನಾನು ಇವತ್ತು ಒಂದು ಇಂಪಾರ್ಟೆಂಟ್ ಗೃಹಪ್ರವೇಶ ಇತ್ತು. ಗೃಹಪ್ರವೇಶ ಮುಗಿಸ್ಕೊಂಡು ನಾನು ಈಗ ಹೊರಟೆ. ಎಲ್ಲಿಗೆ ಏನು ಅಂತ ಹೇಳಿ ಖಂಡಿತ ಹೇಳ್ತೀನಿ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಈಗ ಒಡವೆ ಅಂಗಡಿಗೆ ಹೋಗ್ತಿದ್ದೀನಿ ಸ್ನೇಹಿತರೆ. ನಾನು ಯಾವ ಒಡವೆ ಅಂಗಡಿಗೆ ಹೋಗ್ತಿದ್ದೀನಿ ಏನು ಅಂತೇಳಿ ಇಲ್ಲೇ ಕಾಣಿಸ್ತಿದೆ ನೋಡಿ. ಧನಲಕ್ಷ್ಮಿ ಜ್ಯುವೆಲರ್ಸ್ಗೆ ಹೋಗ್ತಿದ್ದೀನಿ ನಾನು. ಕಾಣಿಸ್ತಿದೆ ಅಲ್ವಾ? ಬನ್ನಿ ಒಳಗಡೆ ಹೋಗೋಣ. ನಾನು ಇವತ್ತು ಒಡವೆ ಆರ್ಡರ್ ಕೊಟ್ಟಿದ್ನಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಲಿಕ್ಕೆ ಅಂತ ಹೇಳಿ ಬಂದೆ. ತುಂಬ ಜನಕ್ಕೆ ನಾನು ಒಡವೆ ತೊಗೊಂಡೋ ಇಲ್ಲೋ ಅನ್ನೋ ಡೌಟ್ ಇದೆ. ಹಾಗಾಗಿ ಬನ್ನಿ ಒಡವೆ ಅಂಗಡಿಯಲ್ಲಿ ನೋಡೋಣ ಯಾವ ಒಡವೆ ತೊಗೊಳ್ತೀನಿ ಏನು ಅಂತ. ಧನಲಕ್ಷ್ಮಿ ಜ್ಯುವೆಲರ್ಸ್ ಆ್ಯಂಡ್ ಬ್ಯಾಕರ್ಸ್ ಅಂತೇಳಿ ಒಂದು ಒಡವೆ ಅಂಗಡಿ ಬಂದು ನಮ್ಮ ಕಟ್ಟಿಗೆನಹಳ್ಳಿಯಲ್ಲೇ ಇರೋದು ಸ್ನೇಹಿತರೆ. ನೋಡಿ, ಇಲ್ಲಿ ಇವತ್ತು ಹೊಸ ಹೊಸ ಕಲೆಕ್ಷನ್ಸ್ ಜ್ಯುವೆಲರಿನ ನಾನು ನಿಮ್ಮ ಜೊತೆ ರಿವ್ಯೂ ಕೊಡ್ತೀನಿ. ತುಂಬ ಅಂದರೆ ತುಂಬ ಅಂದರೆ ಸ್ನೇಹಿತರೆ, ಮಂತ್ಲಿ ಮಂತ್ಲಿ ಇಲ್ಲಿ ಡಿಸೈನ್ಸ್ ಚೇಂಜ್ ಆಗ್ತಾ ಇರುತ್ತೆ. ನಿಮಗೆ ಯಾವುದಾದ್ರೂ ಡ್ರೀಮ್ ಒಂಥರ ನಿಮಗೆ ಅದರ ಒಂದು ನೆಟ್ಟಲ್ಲಿ ನೋಡಿ ಇಷ್ಟ ಆಗಿರೋ ಜ್ಯುವೆಲರಿ ಇದ್ದರೂ ಕೂಡ ಅವ್ರು ಮಾಡಿಕೊಡ್ತಾರೆ. ನನಗೆ ತುಂಬಾ ಸ್ಪೆಷಲ್ ಅಂಗಡಿ ಅಂತಲೇ ಹೇಳ್ಬೋದು. ನಾನು ತುಂಬ ಒಡವೆ ನಾನು ಇದೇ ಒಂದು ಅಂಗಡಿಯಲ್ಲೇ ತೊಗೊಂಡಿರೋದು. ತುಂಬ ನನಗೆ ನಂಬಿಕಸ್ಥ ಅಂಗಡಿ, ಹಾಗಾಗಿ ನಾನು ಈ ಒಂದು ಒಡವೆ ಅಂಗಡಿಯಲ್ಲಿ ತೊಗೊಳ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಕೆಲವೆಲ್ಲ ಐಟಮ್ಸ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಅವರು ಕೇಳ್ತಿದ್ದಾರೆ, ನೀವು ಯೂಟ್ಯೂಬರ, ನೀವು ವೀಡಿಯೋ ಆಗಿ ನೀವು ಮಾಡ್ತೀರಾ ಅಕ್ಕ ಅಂತ ಹೇಳಿ. ನಾನು ಯೂಟ್ಯೂಬರ್ ಅಂತ ಹೇಳಿದೆ. ಪ್ಲಸ್ ಬನ್ನಿ. ಹಾಗೂ ಇವತ್ತೇ ನೋಡಿ, ಇಲ್ಲೆಲ್ಲ ಏನು ತೋರಿಸ್ತಿದಾರಲ್ಲ, ಇದೆಲ್ಲ 1 ಗ್ರಾಮ್ ಗೋಲ್ಡ್ ಅಂತೆ ಸ್ನೇಹಿತರೆ. 1 ಗ್ರಾಮ್ ಗೋಲ್ಡ್ ಕೂಡ ಅಷ್ಟೇ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು. ನಾನು ಅದನ್ನ ನೋಡಿಬಿಟ್ಟು ಓಕೆ ಅಂತೇಳಿ ಅದನ್ನಲ್ಲೇ ಬಿಟ್ಟೆ. ಅಂದರೆ ಸ್ವಲ್ಪ ಜಾಸ್ತಿ ಅಂದರೆ ಓವರಾಗಿಲ್ಲ, ಸ್ವಲ್ಪ ಇತ್ತು. ನೋಡಿ, ಇವತ್ತಿನ ಹೊಸ ಡಿಸೈನ್ಸ್ನ ತೋರಿಸ್ತೀನಿ ನಾನು ನಿಮಗೆ. ತುಂಬ ಒಳ್ಳೆ ಡಿಸೈನ್ ಅನಿಸ್ತು ನನಗೆ, ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅನ್ಬೋದು. ಇದು ನಕ್ಲೀಸ್, ಲಾಂಗ್ ಚೈನ್ ಹಾಗೂ ವಾಲೆ ಎರಡು ಮೂರು ಕೂಡ ಒಂದೇ ಸೆಟ್ ಒಡವೆ ಇದು. ಕೆಲವೆಲ್ಲನೂ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ನ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಕಾಸಿನಾರ ಡಿಸೈನ್ ಕೂಡ ತೋರಿಸ್ತೀನಿ ನಿಮಗೆ. ಇದನ್ನು ಅಷ್ಟೇ ನೋಡಿ, ತುಂಬ ಯೂನಿಕ್ ಆಗಿತ್ತು ಡಿಸೈನ್ ಅಂತ ಅನಿಸ್ತು ನನಗೆ. ಇವಾಗ ಎಲ್ಲ ಡಿಸೈನ್ಸ್ ಏನಾಗ್ಬಿಟ್ಟಿದೆ ಅಂದರೆ ಓಲ್ಡ್ is gold ಅಂತಾರಲ್ವ, ಹಾಗೆ ಹಳೆ ಒಂದು ಒಡವೆಗೆ ಈಗ ಹೊಸ ಸ್ವಲ್ಪ ಡಿಸೈನ್ಸ್ ಎಲ್ಲ ಚೇಂಜ್ ಮಾಡ್ತಾ ಬರ್ತಿದ್ದಾರೆ. ಇದು ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಈ ಸೆಟ್ ಕೂಡ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇದೊಂದು ಸೆಟ್ ನೋಡಿದೆ, ಚೋಕರ್ ಜೊತೆಲಿ ಈ ಸೆಟ್ಟು. ಇದು ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ರಿಚ್ ಆಗಿತ್ತು ಸ್ನೇಹಿತರೆ. ಎಲ್ಲ ಒಡವೆ ಕೂಡ 100 ಗ್ರಾಮ್ಸ್ ಒಳಗಡೆನೇ ಇದ್ವು ಇವೆಲ್ಲ. ಕೆಲವರಿಗೆಲ್ಲ ಆ ಒಂದು ಎಷ್ಟು ಗ್ರಾಮ್ ಇತ್ತು ಏನು ಅನ್ನೋದು ಆಸೆ ಇರುತ್ತಲ್ಲ, ಹಾಗಾಗಿ. ಹಾಗೂ ನಿಮ್ಗೆ ಯಾರಿಗಾದ್ರೂ ಈ ಒಡವೆ ಅಂಗಡಿ ಹತ್ರ ಇದ್ದು ನಿಮ್ಗೆ ಯಾವುದಾದ್ರೂ ಒಡವೆ ಇಷ್ಟ ಆಗಿ ತೊಗೊಳ್ಬೇಕು ಅನ್ನೋದಿದ್ರೆ ಇಂಥ ವೀಡಿಯೋದಲ್ಲಿ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಹೋಗಿ ನೀವು ತೋರಿಸಿ ತೊಗೊಳ್ಬೋದು. ಇಲ್ಲ ವೀಡಿಯೋನ ತೋರಿಸಿದ್ರು ಕೂಡ ಅವರು ಕೊಡ್ತಾರೆ ನಿಮಗೆ. ತುಂಬಾ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಪ್ರತಿ ಸಲಕ್ಕೂ ಈಗ ಒಡವೆ ಗ್ರಾಮ್ಸ್ನ ಕಮ್ಮಿ ಮಾಡ್ತಾ ಬರ್ತಿದ್ದಾರೆ. ಮುಂಚೆ ಆದರೆ ಈ ಥರ ಒಡವೆ ಎಲ್ಲ 100 ಗ್ರಾಮ್ಸ್ ಅಬೋವ್ ಇದ್ರೇ ಬರ್ತಿತ್ತು, ಬಟ್ ಇವಾಗೆಲ್ಲ ಲೈಟ್ ವೆಯ್ಟಲ್ಲೇ ಬರ್ತಿದೆ. ಈ ರೀಸನ್ ಇಷ್ಟೇ ಸ್ನೇಹಿತರೆ, ಒಡವೆಯ ಕಾಸ್ಟ್ ಯಾವಾಗ ಯಥೇಚ್ಛವಾಗಿ ಬೆಳೀತಾನೆ ಹೋಗ್ತಿದೆಯೋ ಹಾಗಾಗಿ ಒಡವೆಯ ಗ್ರಾಮ್ಸ್ ಕೂಡ ಕಮ್ಮಿ ಆಗ್ತಾ ಬರ್ತಿದೆ, ಲೈಟ್ ವೆಯ್ಟ್ ಬರ್ತಿದೆ. ನೋಡಿ, ಇದೊಂದು ಡಿಸೈನ್ಸ್ ತೋರಿಸಿದ್ರು. ಇದು ಸ್ವಲ್ಪ ಹೋಲ್ ಡಿಸೈನ್ಸ್ ಅನಿಸ್ತು ನನಗೆ. ಬಟ್ ಇಯರಿಂಗ್ಸ್ ಎಲ್ಲ ತುಂಬ ಇಷ್ಟ ಆಯಿತು, ಲಾಕೆಟ್ ತುಂಬ ಇಷ್ಟ ಆಯಿತು. ಲಕ್ಷ್ಮಿಯ ಒಂದು ಮುಖ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದರು, ನಂಗೆ ತುಂಬ ಇಷ್ಟ ಆಯಿತು. ನೋಡಿ, ಇದೊಂದು ಡಿಸೈನ್ ನೋಡಿ, ಇದು ತುಂಬ ಯೂನಿಕ್ ಆಗಿದೆ. ಇದು ಹೊಸ ಪ್ಯಾಟ್ರನ್ ಅಂತ ಹೇಳ್ತಿದ್ರು ಮೇಡಮ್, ಇದು ಹೊಸದಾಗಿ ಬಂದಿರೋ ಡಿಸೈನ್ ಅಂತ ಹೇಳಿ.
ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇಯರಿಂಗ್ಸ್ ನೋಡ್ಬೋದು ನೀವು, ತುಂಬ ಒಳ್ಳೊಳ್ಳೆ ಇಯರಿಂಗ್ಸ್ ಕಲೆಕ್ಷನ್ಸ್ ಇಟ್ಟಿದ್ರು. ಅದರಲ್ಲಿ ನನಗೆ ಇಲ್ಲಿ ಒಂದು ಗ್ರೇಪ್ಸ್ ಇಯರಿಂಗ್ಸ್ ಕಾಣಿಸ್ತು, ಅದು ತುಂಬ ಇಷ್ಟ ಆಯಿತು. ನೋಡಿ ಕಾಣ್ತಿದೆ ಅಂದ್ಕೊಳ್ತೀನಿ. ಜುಮ್ಕಾ ಸೆಟ್ಸ್ ಕೂಡ ಅಷ್ಟೇ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಇದು ಪ್ರಮೋಷನ್ ವೀಡಿಯೋ ಅಲ್ಲ. ನಾನು ಏನಕ್ಕೆ ಈ ಒಡವೆ ಅಂಗಡಿ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ತುಂಬ ಜನಕ್ಕೆ ತುಂಬ ಡೌಟ್ಸ್ ಇರುತ್ತೆ, ಇಲ್ಲಿ ಗೋಲ್ಡ್ ತೊಗೊಂಡ್ರೆ ಇದು ಪ್ಯೂರ್ ಇರುತ್ತಾ, ಚೆನ್ನಾಗಿರುತ್ತಾ ಅಂತ ಹೇಳಿ. ಹಾಗಾಗಿ ಕೆಲವರು ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದರು, ಹಾಗಾಗಿ ನಾನು ಇದನ್ನ ರಿವ್ಯೂ ಕೊಡ್ತಿದ್ದೀನಿ. 100% ಗೋಲ್ಡು, ಬೆಳ್ಳಿ ಐಟಮ್ ಅಷ್ಟೇ ತುಂಬ ಪ್ಯೂರ್ ಆಗಿರೋದೇ ಕೊಡ್ತಾರೆ. ನಿಮ್ಗೆ ಯಾರಿಗಾದರೂ ಕಟ್ಟಿಗೆನಹಳ್ಳಿ ಗೇಟ್ ಹತ್ರ ಇದ್ದರೆ ಖಂಡಿತ ಹೋಗಿ ನೀವು ಒಂದು ಸಲ ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೂ ನಾನಿಲ್ಲಿ ಒಂದು ಮಗು ಬಳೆ ಕೂಡ ತೊಗೊಳಕ್ಕೆ ಬಂದಿದ್ದೀನಿ. ಯಾರಿಗೆ ಬಳೆ ಏನು ಅಂತ ಕೂಡ ನಾನು ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇಯರಿಂಗ್ಸ್ ನೋಡಿ, ಇಲ್ಲಿ ಇನ್ನೊಂದು ಇಯರಿಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು. ಬಟ್ ನನ್ನ ಹಸ್ಬೆಂಡ್ ಬೇಡ, ಇಷ್ಟೊಂದು ಮಣಿ ಇದೆ ಬೇಡ, ಬಿದ್ದೋಗುತ್ತೆ ಅಂತ ಹೇಳಿದ್ರು. ಹಾಗೂ ನೋಡಿ ಇಲ್ಲಿ ಕೆಲವೆಲ್ಲ ಕಚ್ ಚೈನ್ಸು, ನಕ್ಲಿಸ್ ಸೆಟ್ಸ್ ಎಲ್ಲ ತೋರಿಸ್ತಿದ್ದೀನಿ ನಾನು ನಿಮಗೆ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ ಸ್ನೇಹಿತರೆ. ಎಲ್ಲ ಒಡವೆ ಕೂಡ ನಂಗೆ ತುಂಬ ಇಷ್ಟ ಆಯಿತು ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ. ಈ ಒಂದು ಒಡವೆ ಅಂಗಡಿ ಬಂದು ನಮ್ಮ ಕಟ್ಟಿಗೆನಹಳ್ಳಿಯ ಗೇಟಲ್ಲಿ ಇರೋದು. ಹಾಗೂ ಈಗ ಒಡವೆ ತೊಗೊಂಡೆ ನಾನು, ಅವ್ರು ನನ್ನ ಕೈ ಕೊಡ್ತಿದ್ದಾರೆ, ನಾನು ಇಸ್ಕೊಂಡು ಈಗ ಮನೆಗೆ ಹೊರಟೆ. ನೋಡಿ ಬಳೆ ಕೂಡ ಅಷ್ಟೇ, ಇಲ್ಲಿ ಒಂದು ಬಳೆ ಹೇಳಿದ್ನಲ್ಲ ಅದು ಕೂಡ ತೋರಿಸ್ತಿದ್ದಾರೆ ಸ್ನೇಹಿತರೆ. ನೋಡಿ ನಾನು ಬಂದಿದ್ದಂತಹ ಒಡವೆ ಅಂಗಡಿ ಇದು. ಈಗ ನಾನು ಜ್ಯುವೆಲರಿ ಶಾಪ್ ಮಾಡಿ ಮುಗಿಸಿ ಈಗ ಹೊರಟೆ. ಅಂದರೆ ನಾನು ಬಂದೆ, ಒಡವೆ ಅಂಗಡಿದು ಪ್ಲ್ಯಾನ್ ಏನಾಯಿತು, ಆದರೆ ನಾನು ಇಲ್ಲಿ ಬಂದಿದ್ದ ಕೆಲಸನ ಅರ್ಧ ಮಾಡಿ ಇನ್ನು ಅರ್ಧ ಕೆಲಸನ ನಾನು ಈಗ ನಮ್ಮ ದೇವನಹಳ್ಳಿಯಲ್ಲಿರುವ ವಿಷ್ಣು ಜ್ಯುವೆಲರಿಗೆ ಹೋಗ್ತಿದ್ದೀನಿ. ಏನಕ್ಕೆ ಹೋಗ್ತಿದ್ದೀನಿ ಏನು ಅಂತ ಕೂಡ ನಾನು ಇದೇ ಒಂದು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಹಾಗೂ ಬಂದು ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಬಂದೆ. ಇಲ್ಲಿ ಒಂದು ಗಣಪತಿಯ ಒಂದು ಲಾಕೆಟ್ ನೋಡಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು, 2.5 ಗ್ರಾಮ್ ಇತ್ತು. ಈಗ ಬಂದು ನಾನು ಇಲ್ಲಿ ನೋಡಿ ನಕ್ಲೀಸ್ ನೋಡ್ತಾ ಇದ್ದೆ. ಅಂದರೆ ಇದು ನಕ್ಲೀಸ್ನ ಕೆಲವೆಲ್ಲ ಡಿಸೈನ್ಸ್ ತೋರಿಸಿ ಅಂತ ಹೇಳಿದೆ, ಅವರು ತೋರಿಸ್ತಿದ್ದಾರೆ. ಇಲ್ಲಿನೂ ಕೂಡ ಅಷ್ಟೇ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇರುತ್ತೆ ಸ್ನೇಹಿತರೆ. ವಿಷ್ಣು ಅಲ್ಲಿ ಹೋಗ್ಬಿಟ್ರೆ ಅಂತೂ ಒಡವೆ ತೊಗೊಳ್ದೆ ವಾಪಸ್ ಬರೋಕ್ಕೆ ಆಗೋದಿಲ್ಲ, ಅಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ ಜ್ಯುವೆಲರಿ ಇದೆ ಅಂತ ಹೇಳ್ಬೋದು ನಮ್ಮ ಒಂದು ದೇವನಹಳ್ಳಿಯಲ್ಲಿರುವ ವಿಷ್ಣು ಜ್ಯುವೆಲರಿಲಿ. ನಾನು ಇಲ್ಲಿ ನೋಡಿ ನಿಮಗೆ ಅದೆಷ್ಟು ಗ್ರಾಮ್ ಇದೆ ಅಂತ ಕೂಡ ತೋರಿಸ್ತಿದ್ದೀನಿ. ತುಂಬ ತುಂಬ ಲೈಟ್ ವೆಯ್ಟ್ ಜ್ಯುವೆಲರಿನೇ ಜಾಸ್ತಿ ರನ್ನಿಂಗಲ್ಲಿದೆ ಅಂತ ಹೇಳ್ಬೋದು ಇವಾಗ. ತುಂಬ ಮುಂಚೆ ಎಲ್ಲ 50-60 ಗ್ರಾಮಲ್ಲಿ ಮಾಡಿಸ್ತಿದ್ರಿ, ಬಟ್ ಈಗ ಅಷ್ಟೆಲ್ಲ ಮಾಡ್ಸೋಕ್ಕಾಗಲ್ಲ, ರೇಟುಗಳು ಅಷ್ಟೇ ಜಾಸ್ತಿ ಇದೆ. ನೋಡಿ ಇದು ಅಷ್ಟೇ ತುಂಬ ಚೆನ್ನಾಗಿತ್ತು ಇದು. ನೋಡಿ ಇದು ಬಂದು 26 ಗ್ರಾಮ್ ಇದೆ, 26 ಗ್ರಾಮ್ ಇದೆ. ಒಳ್ಳೆ ಜುಮ್ಕಾ ಸೆಟ್ಸ್ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಇದು ಕೆಳಗಡೆ ಇದ್ದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸೆಟ್ ಅಂತೂ. ನನ್ನ ಹಸ್ಬೆಂಡ್ ಬರೀ ನೀನು ಒಡವೆ ತೊಗೊಳ್ಳೋದೇ ಆಯಿತು ಬಾಮ್ಮ ಅಂತ ಹೇಳಿದ್ರು. ಇಲ್ಲಿ ನಾನು ಕೆಲವು ಬಳೆ ಕೂಡ ಡಿಸೈನ್ಸ್ ನೋಡ್ತಾ ಇದ್ದೀನಿ. ಅಂದರೆ ನಾನು ಒಂದು ಮಗು ಬಳೆ ತೊಗೊಳ್ಬೇಕು ಅಂತ ಬಂದಿದ್ದೆ, ಅದರ ಡಿಸೈನ್ಸ್ ಕೂಡ ನೋಡ್ತಿದ್ದೆ. ನನಗೆ ಇಲ್ಲಿ ಸ್ವಲ್ಪ ಡಿಸೈನ್ಸ್ ಎಲ್ಲ ಓಕೆ ಓಕೆ ಅನ್ನಿಸ್ತಿತ್ತು. ಇಲ್ಲಿ ನೋಡಿ ಇನ್ನೂ ವೆರೈಟೀಸ್ ಆಫ್ ಖಡ್ಗ ತೆಗೆದ್ರು ಅವರು. ಬಟ್ ಇದೆಲ್ಲ ಟೊಳ್ಳು ಸ್ನೇಹಿತರೆ, ಒಳಗಡೆ ಎಲ್ಲ ಟೊಳ್ಳಿರುತ್ತೆ, ಮೇಲೆ ಮಾತ್ರ ನೋಡಲಿಕ್ಕೆ ದಪ್ಪ ಅನಿಸುತ್ತೆ ನಮಗೆ. ಬಟ್ ನನ್ನ ಹಸ್ಬೆಂಡ್ ಅವ್ರ ಕೈಯಲ್ಲಿರೋ ಥರದ್ದೇ ಬಳೆ ಬೇಕು ಅಂತ ಹೇಳಿ ಸ್ವಲ್ಪ ಸರ್ಚ್ ಮಾಡ್ತಿದ್ವಿ. ಹಾಗಾಗಿ ಆ ರೀತಿ ಡಿಸೈನ್ಸ್ ಇದೆ ಅಂತ ನೋಡಿದ್ರಿ, ಬಟ್ ಸಿಕ್ತು. ಬಟ್ ಅದು 2.5 ಗ್ರಾಮ್ 3 ಗ್ರಾಮಲ್ಲಿತ್ತು, ತುಂಬ ಚಿಕ್ಕ ಬಳೆ ಇತ್ತು ಸ್ನೇಹಿತರೆ. ಆ ಬಳೆ ಆಗೋದಿಲ್ಲ ಅಂತ ಹೇಳಿ ಕೆಲವು ಡಿಸೈನ್ಸ್ನೆಲ್ಲ ನಾನು ತೆಗೆಸ್ದೆ. ಇದು ನನ್ನ ಮಗನ ಹತ್ರ ಇತ್ತು ಕಡ, ಹಾಗಾಗಿ ನಾನು ಒಳ್ಳೆ ಡಿಸೈನ್ಸ್ ಇದೆಯಾ ಅಂತ ಹೇಳಿ ನೋಡಿದೆ. ಹಾಗೂ ಬೇರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೂಡ ಶಾಪಿಂಗ್ ಮಾಡಲಿ ಅಂತ ಹೇಳಿ ನಾನು ಡಿಸೈನ್ಸ್ನ ತೆಗೆಸಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಎಲ್ಲ ಕೂಡ ಇಲ್ಲಿ ಹೆಣ್ಮಕ್ಳ ಬಳೆ, ಗಂಡು ಮಕ್ಕಳ ಬಳೆ ಎಲ್ಲ ಕೂಡ ಇದೆ. ಲೈಟ್ ವೆಯ್ಟಲ್ಲಿ ಇದೆ. ನಿಮಗೆ ಗಟ್ಟಿ ಬಳೆ ಕೂಡ ಬೇಕಾದರೂ ಸಿಗುತ್ತೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಳೆಯನ್ನು ತೋರಿಸಿದ್ರು ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಹೆಣ್ಮಕ್ಳಂತೂ ಇದ್ದರೆ ತುಂಬಾ ಬಳೆ ತೊಗೊಳ್ಬೋದು. ನನಗಂತೂ ಆ ಭಾಗ್ಯ ಇಲ್ಲ, ಬಟ್ ನಂಗೆ ಆ ಬಳೆಗಳನ್ನೆಲ್ಲ ನೋಡಿದಾಗ ತುಂಬ ಫೀಲ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು ಬಳೆ ಡಿಸೈನ್ಸ್ ಅಂತೂ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ವಿಭಿನ್ನವಾದ ಬಳೆ ಇತ್ತು. ಅದರ ಕಾಸ್ಟ್ ಕೂಡ ಮೆನ್ಷನ್ ಮಾಡಿದರು. ಹಾಗೂ ನಾನು ಒಂದು ಲಾಕೆಟ್ ಬೇಕು ಅಂತ ಹೇಳಿ ನೋಡ್ತಿದ್ದೆ. ಲಾಕೆಟ್ಟು ನನ್ನ ಮೈದ್ನಂಗೆ ಬರ್ಡೇ ಗಿಫ್ಟ್ ಕೊಡೋಣ ಅಂತ ಹೇಳಿ ನೋಡ್ತಿದ್ದೀನಿ. ನಾನು ಅಂದ್ಕೊಂಡಂಥ ಗಿಫ್ಟು ಸಿಗಲಿಲ್ಲ. ಬಟ್ ನಾನು ಗಣಪತಿದು ಒಂದು ಗಣೇಶಂದದು ಲಾಕೆಟ್ ತೋರಿಸಿದ್ನಲ್ಲ, ಅದು ಯಾರೋ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದಿದ್ದು ಗೈಸ್ ಅದು. ಈಗ ನೋಡಿ, ನನ್ನ ಹಸ್ಬೆಂಡ್ ಒಂದು ರಿಂಗ್ ತೊಗೊಳ್ಬೇಕು ಅಂದರು. ನಿಜ ಹೇಳ್ತೀನಿ, ನಾನು ಇಷ್ಟು ದಿನದಲ್ಲಿ ಇಷ್ಟು varieties of men's collections rings ನೋಡೇ ಇಲ್ಲ ಅಂತ ಹೇಳ್ಬೋದು. ನೋಡಿ, ಇದು ವೆಂಕಟರಮಣ ಸ್ವಾಮಿದು ಉಂಗುರ. ತುಂಬ ತುಂಬ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು ಅಂತ ಹೇಳ್ಬೋದು. ವಿಷ್ಣು ಅಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು ಅಂತ ಹೇಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಇದೆಲ್ಲ ನೆಟ್ ವೇಟ್ ಒಂದು 15 ಗ್ರಾಮ್, 14 ಗ್ರಾಮ್ ಆ ರೀತಿಯಲ್ಲೇ ಇತ್ತು. ಡೈಲಿ ಯೂಸ್ಗೆ ಅಂದರೆ ಸ್ವಲ್ಪ ಗಟ್ಟಿ ಉಂಗುರ ತೊಗೊಂಡ್ರೆ ಸ್ವಲ್ಪ ದಿನ ಇಟ್ಕೊಳ್ಬೋದು ಅಂತ ಹೇಳಿ. ಇದು ನೋಡಿ, ಸಿಂಹದ್ದೊಂದು ರಿಂಗ್ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ವೈಟ್ ಸ್ಟೋನ್ ಬಂದಿದೆ ಇದು. ಇದು ಅಷ್ಟೇ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಗೈಸ್, ಖಂಡಿತ ಹೇಳ್ತೀನಿ, ಈ ಒಂದು ವಿಡಿಯೋನ ನಾನು ಈ ಒಂದು ರಿಂಗ್ಸ್ ಕಲೆಕ್ಷನ್ಸ್ನ ದಯವಿಟ್ಟು ಮೆನ್ಸ್ಗೋಸ್ಕರನೇ ಮಾಡಿದ್ದೀನಿ. ಮಿಸ್ ಮಾಡದೆ ನಿಮ್ಮ ಪಾರ್ಟ್ನರ್ಸ್ ಇದ್ದರೆ ತೋರಿಸಿ, ಇಲ್ಲ ನಿಮ್ಮ ಮನೇಲಿ ಯಾರಿಗಾದರೂ ತೊಗೊಳ್ಬೇಕು ಮೆನ್ಸ್ಗೆ ಅಂದರೆ ಖಂಡಿತ ವಿಷ್ಣು ಅಲ್ಲಿ ಹೋಗಿ ಒಂದು ಸಲ ಟ್ರೈ ಮಾಡಿ. ತುಂಬ ವೆರೈಟೀಸ್ ಆಫ್ ರಿಂಗ್ಸ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೂ ನಾನು ಇದೊಂದು ಸರ ನೋಡೋಣ ಅಂತ ಹೇಳಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಇದು ನಾ ವೇರ್ ಮಾಡಿ ಕೂಡ ನಾನು ನೋಡಿದೆ, ಬಟ್ ಅಷ್ಟು ಓಕೆ ಅನಿಸ್ಲಿಲ್ಲ. ಅಂದರೆ ಏನೋ ಒಂಥರ ಶಬ್ದ ಬರ್ತಿತ್ತು, ಡಣ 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 ಅನ್ನೋ ಶಬ್ದ ಕೇಳಿಸ್ತಿತ್ತು. ಹಾಗಾಗಿ ಅದನ್ನು ನಾನು ವಾಪಸ್ ಇಟ್ಬಿಟ್ಟೆ. ಸ್ನೇಹಿತರೆ, ಎಲ್ಲರಿಗೂ ಒಂದು ಕುತೂಹಲ ಅನ್ನೋದು ಇದ್ದೇ ಇರುತ್ತಲ್ವ, ನಾನು ಏನು ಒಡವೆ ತೊಗೊಂಡೆ ಏನು ಅಂತ ಹೇಳಿ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳೋಣ ಅಂತ ಹೇಳಿ ಒಂದು ಸ್ಮಾಲ್ ವಿಡಿಯೋನ ಮಾಡ್ತಿದ್ದೀನಿ. ಸ್ನೇಹಿತರೆ, ನಾನು ತೊಗೊಂಡಿದ್ದು ನನ್ನ ತಮ್ಮನ ಮಗನ ನಾಮಕರಣ ಇದೆ, ಹಾಗಾಗಿ ಅವನಿಗೋಸ್ಕರ ನೋಡಿ ಈ ರೀತಿ ಒಂದು ಪೌಚಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗು ನೋಡಿ, ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಏನು ಒಡವೆ ಏನು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವನಿಗೆ ಇದೊಂದು ಸ್ಪೆಷಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ತುಂಬ ಪ್ರೀತಿಯಿಂದ ತಂದೆ ನಾನು. ಹಾಗೂ ನನಗೋಸ್ಕರ ಒಂದು ನೋಸ್ ಪಿನ್ ಕೂಡ ತೊಗೊಂಡೆ ನಾನು. ಸ್ನೇಹಿತರೆ, ನನ್ನ ಮೂಗಲ್ಲಿರೋದು ಡೈಮಂಡ್ ನೋಸ್ ಪಿನ್ ಇದು, ಡೈಮಂಡು. ಇದು 50,000 ಕೊಟ್ಟು ತೊಗೊಂಡಿದ್ದು ನಾನು ಇದನ್ನು. ಯಲಹಂಕದಲ್ಲಿ ತೊಗೊಂಡಿದ್ದು, ಲಲಿತಾ ಜ್ಯುವೆಲರಿಯಲ್ಲಿ ತೊಗೊಂಡಿದ್ದು ಇದನ್ನು ನಾನು. ಈಗ ನಾನು ಮತ್ತೆ ಇನ್ನೊಂದು ನೋಸ್ ಪಿನ್ ತೊಗೊಂಬಂದೆ. ನನಗೆ ಯಾಕೋ ಗೊತ್ತಿಲ್ಲ, ಈ ನೋಸ್ ಪಿನ್ ತುಂಬ ಸಲ ಇಷ್ಟ ಆಗ್ತಿತ್ತು ತೊಗೊಬೇಕು ಅಂತ ಹೇಳಿ, ಹಾಗಾಗಿ ತೊಗೊಂಬಂದೆ. ಓಪನ್ ಮಾಡಲಿಕ್ಕಾಗಿಲ್ಲ, ಅದಕ್ಕೆ ಕಚ್ಚಿದೆ, ಆದರೂ ಕಷ್ಟ ಆಗ್ತಿದೆ. ಸ್ನೇಹಿತರೆ, ಯಾವ ರೀತಿ ನೋಸ್ ಪಿನ್ ಅಂತ ಹೇಳಿ ತೋರಿಸ್ತೀನಿ ನೋಡಿ.
ಇಲ್ಲಿದೆಯಲ್ಲ, ಈ ಕಿವಿಯಲ್ಲಿ ಇದೆಯಲ್ಲ ಇಯರಿಂಗ್ ಸೈಡ್ ವಾಲೆ, ಸೇಮ್ ಇದೇ ಥರದ್ದೇ ನೋಸ್ ಪಿನ್ ತೊಗೊಂಡೆ. ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸ್ವಲ್ಪ ದೊಡ್ಡ ಮೂಗ್ನೋತಿಟ್ರೆ, ಆದರೆ ಫೇಸ್ ದೊಡ್ಡದಾಗಿರೋ ಅಂಥವ್ರಿಗೆ, ಅಗಲ ಮುಖ ಇರೋ ಅಂಥವ್ರಿಗೆ ದೊಡ್ಡ ಮುಗ್ನೋತಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ತಗೊಂಡೆ. 1,500 ಆಯಿತು ಸ್ನೇಹಿತರೆ ಈ ನೋಸ್ ಪಿನ್ ನನಗೆ. ಅಂದರೆ ಇದಕ್ಕಿಂತ ಸ್ವಲ್ಪ ಚಿಕ್ಕದು ಅಷ್ಟೇ. ಹಾಗಾಗಿ ಇದನ್ನ ತೊಗೊಂಡೆ ನಾನು. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇದ್ರ ಜೊತೆಗೆ ನಾನು ನನ್ನ ತಮ್ಮನ ಮಗನಿಗೋಸ್ಕರ ತೊಗೊಂಬಂದಿರೋ ಒಡವೆ ಕೂಡ ತೋರಿಸ್ತೀನಿ ಸ್ನೇಹಿತರೆ. ನಾನು ತೊಗೊಂಡಿದ್ದು ನಮ್ಮ ಕಟ್ಕೆನಹಳ್ಳಿಯಲ್ಲಿರುವ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ. ತುಂಬ ಅಂದರೆ ತುಂಬ, ಇವಾಗ ಎಲ್ಲೇ ಬೇರೆ ಕಡೆ ಹೋದಾಗ ನಾವು ವೇಸ್ಟೇಜು ಕೂಲಿ ತುಂಬ ಹಾಕ್ತಾರೆ ಸ್ನೇಹಿತರೆ. ಬಟ್ ಇವ್ರ ಹತ್ರ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಗೋಲ್ಡಲ್ಲಿ ಯಾವುದೇ ರೀತಿ ಮೋಸ ಇರಲ್ಲ, 100% ಗೋಲ್ಡು ಸ್ನೇಹಿತರೆ. ಎಲ್ಲಿ ಬೇಕಾದರೂ ನೀವು ಚೆಕ್ ಮಾಡಿಸ್ಕೊಳ್ಬೋದು, ಅದ್ರ ಬಗ್ಗೆ ಡೌಟೇ ಬೇಡ. ತುಂಬ ನೀಟಾಗಿರೋ ಗೋಲ್ಡನ್ನ ಕೊಡ್ತಾರೆ ಸ್ನೇಹಿತರೆ. ನನ್ನ ಅಳಿಂಗೋಸ್ಕರ ನಾನು ವಿಷ್ಣುವರ್ಧನ್ ಸರ್ ಅವರ ಬಳೆ ತೊಗೊಂಬಂದೆ. ನೋಡಿ ಕಾಣ್ತಿದೆ ಅಂದ್ಕೊಳ್ತೀನಿ, ಗೋಲ್ಡ್ ಬ್ಯಾಂಗಲ್ ಇದು. ಇದ್ರ ಒಳಗಡೆ ನೋಡಿ ನಾನು ಈ ರೀತಿ ಪ್ಲ್ಯಾಸ್ಟಿಕ್ ಹಾಕ್ಸಿದ್ದೀನಿ ಸ್ನೇಹಿತರೆ. ಇದು ಏನಕ್ಕೆ ಹಾಕ್ತಾರೆ, ಇದನ್ನು ಅರ್ಗು ಅಂತ ಏನೋ ಹೇಳ್ತಾರೆ. ಇದನ್ನ ಏನಕ್ಕೆ ಹಾಕ್ಸ್ಬೇಕಪ್ಪ ಅಂತಂದರೆ, ಮಕ್ಕಳು ಪುಟ್ಟ ಮಕ್ಕಳಲ್ಲಿ ದೊಡ್ಡವರಾಗಲಿ ಡೈಲಿ ಯೂಸ್ ಮಾಡಿದಾಗ ಬಳೆ ಬೆಂಡಾಗೋ ಚಾನ್ಸಸ್ ಇರುತ್ತಲ್ವ, ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ಒಳಗಡೆ ಕಾಣಿಸಿದೆ ನೋಡಿ ಯೆಲ್ಲೋ ಕಲರ್, ಅದನ್ನು ಹಾಕ್ಕೊಡ್ತಾರೆ. ಇದು ವಿಷ್ಣುವರ್ಧನ್ ಸರ್ ಬಳೆ ಡಿಸೈನ್ ಸ್ನೇಹಿತರೆ. ಇದು ವಿಷ್ಣು ಸರ್ ಬಳೆ ಡಿಸೈನು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ, ಹಾಗಾಗಿ ಇದನ್ನ ತೊಗೊಂಡೆ. ಅಳಿಯ, ಹಾಗಾಗಿ ಹೆಣ್ಮಗು ಅಲ್ಲ ಅಳಿಯ, ಹಾಗಾಗಿ ಇದನ್ನ ತೊಗೊಂಡೆ ಸ್ನೇಹಿತರೆ. ಅದ್ರ ಕಾಸ್ಟ್ನ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. 35,000 ಆಯಿತು ಸ್ನೇಹಿತರೆ, ಅಂದರೆ 35,000 ಈ ಒಂದು ಬಳೆ. ಗೋಲ್ಡು ರೇಟ್ ಗಗನಕ್ಕಿದೆ, ಸ್ವಲ್ಪ ಏನು ಮಾಡೋಕ್ಕಾಗಲ್ಲ. 6,700 ರೂಪಾಯಿ ಹಾಕಿದ್ದಾರೆ ಸ್ನೇಹಿತರೆ. ಇದು 6,700 ರೂಪಾಯಿ. ಈ ಒಂದು ಬಳೆ ವಿಷ್ಣುವರ್ಧನ್ ಸರ್ ಅವರ ಡಿಸೈನ್ ತುಂಬ ಇಷ್ಟ ಆಯಿತು. ನನ್ನ ಅಳಿಗೋಸ್ಕರ ನಾನು ಪ್ರೀತಿಯಿಂದ ರೆಡಿ ಮಾಡಿಸಿ ಕೊಡ್ತಿದ್ದೀನಿ ಸ್ನೇಹಿತರೆ. ನಾನು ಅವನಿಗೋಸ್ಕರ ಇದನ್ನ ರೆಡಿ ಮಾಡಿಸಿದೆ ನಾನು. ಅಂದರೆ ಸೈಜ್ ತೊಗೊಂಬಂದು ಅವನ ಕೈಯಲ್ಲಿ ಬೆಳ್ಳಿ ಬಳೆ ಇತ್ತು, ಅದನ್ನ ತೊಗೊಂಬಂದು ಸೈಜ್ನ ಕೊಟ್ಟು ನಾನು ಇದನ್ನ ರೆಡಿ ಮಾಡಿಸಿದ್ದೀನಿ. ತುಂಬ ಪ್ರೀತಿಯಿಂದ ರೆಡಿ ಮಾಡಿಸಿದ್ದೀನಿ. ಅವ್ರಿಗಿಷ್ಟ ಆಗುತ್ತೋ ಎಲ್ಲೋ ಗೊತ್ತಿಲ್ಲ, ನಾನಂತೂ ಪ್ರೀತಿಯಿಂದ ಮಾಡಿಸ್ಕೊಂಬಂದಿದ್ದೀನಿ. ಇದು ನನ್ನ ಕಡೆಯಿಂದ ಅವನ ನಾಮಕರಣಕ್ಕೆ ಸ್ಪೆಷಲ್ ಗಿಫ್ಟ್ ಸ್ನೇಹಿತರೆ. ಹೇಗಿದೆ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಾನು ತೊಗೊಂಬಂದಿದ್ದು ನಮ್ಮ ಕಟ್ಕೇನಹಳ್ಳಿಯ ಗೇಟಲ್ಲಿರುವಂಥ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಮುಂಚೆಗೂ ಈಗ ತುಂಬ ಅಪ್ಡೇಟ್ ಆಗಿದೆ ಕಲೆಕ್ಷನ್ಸು, ನ್ಯೂ ಡಿಸೈನ್ಸ್ ಅಂತೂ ಸೂಪರ್ ಆಗಿದೆ ಅಂತ ಹೇಳ್ಬೋದು.
ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ಗೋಲ್ಡ್, ನಾನು ಹೇಳ್ತಿದ್ದೀನಿ 100% ಗೋಲ್ಡ್ ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಬೋದು. ತುಂಬಾ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನಿಮಗೆ ಹತ್ರ ಅನಿಸಿದ್ರೆ ಖಂಡಿತ ಹೋಗಿ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ನನ್ನ ಓನ್ ಒಪಿನಿಯನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. 100% ಗೋಲ್ಡು, ವೇಸ್ಟೇಜು ಕೂಲಿ ಬೇರೆ ಎಲ್ಲ ಕಡೆಗಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಡ್ತಾರೆ, ಹಾಗಾಗಿ ಹೋಗಿ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ನಾನು ಯಾವ ಗೋಲ್ಡ್ ತೊಗೊಂಬಂದೆ ಅಂತ ಹೇಳಿ ಅಪ್ಕಮಿಂಗ್ ವಿಡಿಯೋದಲ್ಲಿ, ಈ ವಿಡಿಯೋ ಆಗಿದೆ ನೆಕ್ಸ್ಟ್ ವಿಡಿಯೋನೇ ನನ್ನ ಗೋಲ್ಡ್ ನಿಮಗೆ ರಿವೀಲ್ ಮಾಡ್ತೀನಿ ಯಾವುದು ಅಂತ ಹೇಳಿ. ನನ್ನ ಗೋಲ್ಡ್ ಆಲ್ರೆಡಿ ಬಂದಿದೆ, ಯಾವ ಗೋಲ್ಡ್ ಏನು ಅಂತ ಹೇಳ್ತೀನಿ. ಆದರೆ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ, ಬೇಜಾರಿಲ್ಲ, ಖುಷಿ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಎಲ್ಲ ಒಂದು ಕಡೆ ಅನಿಸ್ತಿದೆ. ನಾನು ಹೋಗಿ ಯಾವ ಡಿಸೈನ್ನ ಆರ್ಡ್ರ್ ಮಾಡಿದ್ನಲ್ವ, ಆ ಡಿಸೈನು ನಾವು ತುಂಬ ಸರ್ಚ್ ಮಾಡಿದ್ದಾರೆ, ಬಟ್ ಆ ವೇಟ್ಗೆ ನಾನು ಹೇಳಿದ ಡಿಸೈನ್ಗೆ ಸಿಗಲೇ ಇಲ್ಲ ನನಗೆ. ಹಾಗಾಗಿ ಅದು ಕ್ಯಾನ್ಸಲ್ ಮಾಡಿಕೊಂಡೆ ನಾನು. ಬೇರೆ ಒಂದು ಡಿಸೈನ್ನ ನಾನು ಆರ್ಡ್ರ್ ಕೊಟ್ಟು ಮಾಡಿದೆ. ಅಂದರೆ ಇವಾಗ ಟ್ರೆಂಡಿಂಗಲ್ಲಿ ಏನು ನಡೀತಿದೆಯಲ್ಲ ಆ ರೀತಿ ಮಾಡಿದ್ದೆ. ಸ್ವಲ್ಪ ಅಮೌಂಟ್ ಇನ್ನು ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು, ಕಮ್ಮಿ ಅಂತೂ ಆಗಲಿಲ್ಲ, ಜಾಸ್ತಿನೇ ಆಯಿತು. ಯಾವ ಒಡವೆ ಏನು ಅಂತ ಹೇಳಿ ಈ ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನನ್ನ ಒಡವೆನ ತೋರಿಸ್ತೀನಿ. ತುಂಬ ಜನ ಹೇಳ್ತಿದ್ರು ಸುಮ್ಮನೆ ಫೋರ್ಸ್ ಕೊಡ್ತಿದ್ದೀರಾ, ಬಿಲ್ಡಪ್ ಕೊಡ್ತಿದ್ದೀರಾ ಅಂತ. ಖಂಡಿತ ಬಿಲ್ಡಪ್ ಅಲ್ಲ. ಬಿಲ್ಡಪ್ ಏನಕ್ಕೆ ಕೊಡೋಣ, ನಮ್ಮ ದುಡ್ಡಲ್ಲಿ ನಾವು ಒಡವೆ ತೊಗೊಂಡ್ರೆ ಬಿಲ್ಡಪ್ ಅಂದ್ಕೊಳ್ತೀರಾ ನೀವು? ಹಾಗೇನಿಲ್ಲ, ಕೆಲವರೊಬ್ಬರಿಗೆ ಹೇಳ್ದೆ, ಆ ರೀತಿ ಕಮೆಂಟ್ ಮಾಡೋರಿಗೆ ಹೇಳ್ದವ್ರಿಗೆ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಒಡವೆನ ನಾನು ನಿಮಗೆ ರಿವೀಲ್ ಮಾಡ್ತೀನಿ. ಹಾಗೂ ಆ ಒಡವೆನ ನಾನು ನನ್ನ ತಮ್ಮನ ಮಗನ ಒಂದು ಫಂಕ್ಷನ್ ಕೂಡ ವೇರ್ ಮಾಡಿರ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಹೀಗೆ ಇರಲಿ ಸ್ನೇಹಿತರೆ. ಬಾಯ್.